ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ನಾನಿವತ್ತು ವಿಡಿಯೋ ಮಾಡ್ತಿರೋದು ಕೆಲವೊಂದು ಹುಡುಗಿರು ಕೇಳಿದ್ದಿದ್ದು ವಿಡಿಯೋ. ಇಲ್ಲಿ ತನಕ ನಾನು ಯಾವಾಗಲೂ ನನ್ನ ಇಷ್ಟದ್ದು ಮತ್ತು ನನ್ನ ರಿಲೇಟೆಡ್ ಆ್ಯಂಡ್ ನನಗೇನಾದರೂ ವಿಷಯ ತಿಳ್ಕೊಂಡ್ರೆ ಅದನ್ನು ಬೇರೆಯವ್ರಿಗೆ ತಿಳಿಸೋದಕ್ಕೆ ಅಂತ ವಿಡಿಯೋ ಮಾಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ಕೆಲವೊಂದು ಹುಡುಗಿರು ಕೇಳಿರೋದಕ್ಕೆ ಆನ್ಸರ್ ಇದು. ಇದು ನನ್ನ ಪರ್ಸ್ನಲ್ ಲೈಫ್ ಅಲ್ಲ. ಅವರು ಕೆಲವರು how to be successful ಬಹು ಅಂತ, ಓಕೆನಾ, ಲೈಕ್ that ಅದೇ ಥರ ವಿಡಿಯೋ ಅಥವಾ how to manage ಆ ರೀತಿ ಇದು ವಿಡಿಯೋ. ಮದುವೆ ಆಗದೆ ಇರೋ ಹುಡುಗಿರಿಗೆ ಫಸ್ಟು ಹೇಳ್ತೀನಿ, ನೀವು ಫಸ್ಟು ಸ್ಟ್ರಾಂಗಾಗಿರಿ. ಹೆಣ್ಮಕ್ಳು ಮದುವೆ ಆಗದೇ ಇರಲಿ ನಿಮಗೆ ಅಥವಾ ಮದುವೆ ಆಗಿರಲಿ, ಫಸ್ಟು ಹೆಣ್ಮಕ್ಳು ಫುಲ್ಲು ಸ್ಟ್ರಾಂಗಾಗಿರಿ. ಅಂದರೆ ಮೆಂಟಲಿ ಸ್ಟ್ರಾಂಗಾಗಿರಿ, ಫಿಸಿಕಲಿನೂ ಸ್ಟ್ರಾಂಗಾಗಿರಬೇಕು, ಮೆಂಟಲಿ ಸ್ಟ್ರಾಂಗಾಗಿರಿ. ಯಾಕೆ ಅಂತ ಅಂದರೆ ನೀವೆಷ್ಟು ಸ್ಟ್ರಾಂಗಾಗಿರ್ತೀರ ಅಷ್ಟು ಒಳ್ಳೆಯದು ಇವಾಗಿನ ಪ್ರಪಂಚದಲ್ಲಿ. ಇವಾಗ ಅಂತಲ್ಲ, ಆವಾಗಿನ ಕಾಲದಿಂದನೂ ಅಷ್ಟೇ, ಇವಾಗಿನ ಕಾಲದಿಂದನೂ ಅಷ್ಟೇ. ಅಂದರೆ ಹೆಣ್ಮಕ್ಳು ಮಾನಸಿಕವಾಗಿ ಸದೃಢವಾಗಿರಿ, ಏನೇ ಆದರೂ ನಾನು ಫೇಸ್ ಮಾಡ್ತೀನಿ ಅನ್ನೋದು ಫಸ್ಟ್ ಪಾಯಿಂಟು, ಓಕೆನಾ. ನಾನು ಒಂದಷ್ಟು ಪಾಯಿಂಟ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಮದುವೆ ಆಗದೇ ಇರೋ ಹೆಣ್ಮಕ್ಳ ಬಗ್ಗೆ ಫಸ್ಟ್ ಮಾತಾಡೋಣ. ನೀವು ಏನೇನು ಮಾಡಬೇಕು ಮದುವೆ ಆದಮೇಲೆ ಅಂತ ಹೇಳಿ. ಮದುವೆ ಆಗಬೇಕಾದ್ರೆ ಮುಂಚೆನೂ, ಮದುವೆ ಆಗೋ ಮುಂಚೆ ಕೂಡ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಿ ಫಸ್ಟು, ಓಕೆನಾ. ಮದುವೆಗೆ ಮುಂಚೆ ಅದು ರೂಢಿ ಇದ್ದರೆ ಮದುವೆ ಆದಮೇಲೆ ಈಸಿ ಆಗಿಬಿಡುತ್ತೆ. ಮದುವೆ ಆದಮೇಲೂ ಕೂಡ ನೀವು ಇಂಡಿಪೆಂಡೆಂಟ್ ಆಗಿರಿ. ಮತ್ತು ಮದುವೆ ಆಗಿ ಹೊಸದ್ರಲ್ಲಿ ಮಗು ಮಕ್ಕಳು ಇದೆಲ್ಲ ಆಗೋಕ್ಕೆ ಒಂದು 2-3 ವರ್ಷ ಟೈಮ್ ತೊಗೊಳುತ್ತೆ. ಮಗು ಒಂದು 2 ವರ್ಷ ಆಗಬೇಕು, ಆಮೇಲಾದರೂ ನೀವು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಮನೇಲಿ ಕುತ್ಕೋಬೇಡಿ. ಯಾಕೆ ಅಂತಂದರೆ ನೀವು ಮನೇಲಿದ್ದರೆ ನಿಮಗೇನು ರೆಸ್ಪೆಕ್ಟ್ ಇರೋದಿಲ್ಲ. ಇದು ಒಂಥರ ಕಟುವಾದ ಸತ್ಯ. ಅದೇ ನೀವು ಕೆಲ್ಸಕ್ಕೆ ಹೋದರೆ ಅವರು ಸ್ವಲ್ಪ ಹ್ಯಾಪಿಯಾಗಿರ್ತಾರೆ. ನೀವು ಕೆಲ್ಸಕ್ಕೆ ಹೋದರೆ ನಿಮಗೆ ಪ್ಲಸ್ ಪಾಯಿಂಟು. ಹೇಗೆ ಗೊತ್ತಾ, ನೀವು ಇವ್ರನ್ನ ಬಿಟ್ಟು ಒಂದು ಸ್ವಲ್ಪ ದೂರ ಇರ್ತೀರ. ಸೊ ನೀವು ನಿಮಗೆ ಅರ್ನಿಂಗ್ಸ್ಗೂ ಆಗ್ತಾ ಇರುತ್ತೆ, ಮತ್ತು ನೀವು ಯಾರ ಮುಂದೆನೂ ಚೀಪ್ ಆಗಬೇಕಾಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವ್ರನ್ನ ಇಗ್ನೋರ್ ಮಾಡ್ಬೋದು ಆ್ಯಂಡ್ ಯಾವಾಗಲೂ ಅವ್ರ ಮುಂದೆನೇ ಕೂತ್ಕೊಂಡು ನಿಮಗೆ ತಲೆ ಕೆಟ್ಟೋಗುತ್ತೆ. ಸೊ ಸ್ವಲ್ಪ ನಿಮ್ಮ ಫಸ್ಟ್ರೇಷನ್ ಎಲ್ಲ ಕಮ್ಮಿ ಆಗುತ್ತೆ ಕೆಲ್ಸಕ್ಕೆ ಹೋಗೋದ್ರಿಂದ. ಸೊ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಿ. ಇಂಡಿಪೆಂಡೆಂಟ್ ಆಗಿದ್ದರೆ ನಿಮಗೆ ಅವ್ರು ಕೊಡೋ ರೆಸ್ಪೆಕ್ಟೇ ಬೇರೆ ಮನೆಯವರು. ಇದು ಫಸ್ಟ್ ಥಿಂಗು. ಆಮೇಲೆ ಮದುವೆ ಆದಮೇಲೆ ಯಾವುದೇ ಕಾರಣಕ್ಕೂ ಗಂಡನ ಮನೆಯಲ್ಲಿ ನಡೆಯುವಂಥ ವಿಷಯಗಳನ್ನ ತಂದು ನಿಮ್ಮ ತವರ ಮನೆಯಲ್ಲಿ ಹೇಳಬೇಡಿ, ಓಕೆನಾ. ಅಂದರೆ ನಿಮ್ಮ ಅಪ್ಪ ಅಮ್ಮಂಗೆ ಪ್ರತಿಯೊಂದು ಹೇಳ್ತಾ ಇರೋದು, ಫೋನ್ ಮಾಡಿ ಹೇಳೋದು ಇವೆಲ್ಲ ಮಾಡಬೇಡಿ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ಬೋದು ಅಂದರೆ, ಆವಾಗಿನ ಕಾಲದಲ್ಲಿ ಮದುವೆ ಮಾಡಿ ಕಳಿಸಿದ್ರು ಅಂದರೆ ಮುಗೀತು, ಅವಾಗೇನು ಫೋನ್ ಇರಲಿಲ್ಲ. ಸೊ ಇವಾಗ ಯಾಕೆ ಡಿವೋರ್ಸ್ ರೇಷಿಯೋ ಜಾಸ್ತಿ ಆಗ್ತಾಯಿದೆ ಅಂದರೆ ಇದೇ ಕಾರಣದಿಂದ. ಛತ್ರದಿಂದ ಕಳಿಸಿದ ತಕ್ಷಣವೇ ಫೋನಲ್ಲಿ ಎಲ್ಲಿದ್ದೀರಾ, ಕಾರಲ್ಲಿ ಹೋಗ್ತಾಯಿದ್ದೀರಾ, ಏನಾಯಿತು, ಎತ್ತ, ನೀವು ಮಾತಾಡಿ. ಡೈಲಿ ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿ, ಚೆನ್ನಾಗಿ ಮಾತಾಡಿ. ಮನೇಲಿ ಏನು ಅಡುಗೆ ಮಾಡಿದ್ರಿ, ಏನು ಮಾಡ್ತಾಯಿದ್ದೀರಾ, ಎಲ್ಲಿಗೆ ಹೋಗ್ತಾಯಿದ್ದೀರಾ, ಎಲ್ಲಿಗೆ ಬರ್ತಾ, ಅದೆಲ್ಲ ಮಾತಾಡಿ.
ಅವ್ರೇನಂದರು, ಇವ್ರೇನಂದರು, ಅದಕ್ಕೆ ಇವ್ರೇನಂದರು, ಅದು ಏನು ಮಾತಾಡ್ತಾ ಇದ್ದಾರೆ, ಇದೆಲ್ಲ ಸ್ವಲ್ಪ ಕಮ್ಮಿ ಮಾಡಿ. ಮನೆಯಲ್ಲಿ ಒಂದು ಮಾತಿದೆ, ಗಂಡನ ಮನೆಯಲ್ಲಿ ಸಾಸಿವೆ ಬಿದ್ದರೂ ತವರಿಗೆ ಹೇಳುವ ಸೊಸೆ ಎಂದಿಗೂ ಉದ್ಧಾರ ಆಗೋದಿಲ್ಲ ಅಂತ. ಅಂದರೆ ಗಂಡನ ಮನೇಲಿ ನಡೆಯೋದಂತೆಲ್ಲ ಹೇಳ್ಕೊಂಡು ಬರ್ತಾಯಿದ್ರೆ ಇದು ಸರಿ ಹೋಗೋದಿಲ್ಲ. ಅವರು ಹಿಂಗೆ ಲೈಫ್ ಲಾಂಗ್ ಬರೀ ಫೋನಲ್ಲಿ ಮಾತಾಡೋದೇ ಆಗೋಗುತ್ತೆ ಅವ್ರ ಪೇರೆಂಟ್ಸ್ ಜೊತೆ, ಓಕೆನಾ? ಇದು ಫಸ್ಟ್ ಕಟ್ ಮಾಡಿ. ಹೆಣ್ಮಕ್ಳು ಎತ್ತಿರೋ ತಂದೆ ತಾಯಿ ಬಗ್ಗೆ ಆಮೇಲೆ ಮಾತಾಡೋಣ. ನೀವು ಏನೋ ಹೇಳಬಾರ್ದು ಅಂತ ಅಂದರೆ ನಿಮ್ಗೇನಾದರೂ ಕಷ್ಟ ಇದ್ದರೆ ಹೇಳಬೇಕು. ಅಂದರೆ ಇವರು ಏನಾದರೂ ಟಾರ್ಚರ್ ಮಾಡ್ತಾ ಇದ್ದರೆ ಸಹಿಸ್ಕೊಳ್ಳಿ, ಪ್ರಾಬ್ಲಮ್ನ ಫೇಸ್ ಮಾಡೋದು ಕಲ್ತ್ಕೊಳ್ಳಿ, ಆವಾಗ ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ, ಓಕೆನಾ? ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಯಾರಿರ್ತಾರಲ್ಲ ಒಬ್ರ ಜೊತೆ ಹೇಳ್ಕೊಳ್ಳಿ ಸಾಕು. ತುಂಬ ಕ್ಲೋಸ್ ಬೆಸ್ಟ್ ಅನ್ನೋರ ಜೊತೆ ಹೇಳ್ಕೊಳ್ಳಿ, ನಿಮ್ಮ ರಿಲೀಫ್ ಆಗುತ್ತೆ, ನಿಮಗೆ ರಿಲೀಫ್ ಕೂಡ ಆಗುತ್ತೆ. ಅದು ಬಿಟ್ಬಿಟ್ಟು ಗಂಡನ ಮನೆಯ ಊರಲ್ಲಿ ಅಕ್ಕಪಕ್ಕದ ಮನೆಯವ್ರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಮನೇಲಿ ನಡೆಯೋದೆಲ್ಲ ಹೇಳೋದು, ಅವೆಲ್ಲ ಮಾಡಬಾರ್ದು. ಆಮೇಲೆ ಗಂಡನ ಮನೆಗೆ ಹೋದ್ಮೇಲೆ ನಿಮ್ಮ ವೀಕ್ನೆಸ್ಗಳನ್ನ ಅವ್ರ ಹತ್ರ ಹೇಳ್ಕೊಬೇಡಿ. ಆಮೇಲೆ ನಿಮ್ಮ ಲೈಫಲ್ಲಿ ಫಸ್ಟ್ ಆಗಿರೋದನ್ನೆಲ್ಲ ಪಾಸ್ಟೆಲ್ಲ ಹೇಳ್ಕೊಂಡು ಕೂತ್ಕೋಬೇಡಿ, ಯಾಕಂದರೆ ಅದು ನಿಮ್ಮ ವೀಕ್ನೆಸ್ ಆಗುತ್ತೆ. ಆಮೇಲೆ ಅವರು ನಿಮ್ಮನ್ನ ಎತ್ತಾಡ್ಬೋದು, ಅಥವಾ ಮುಂದಕ್ಕೆ ನಿಮ್ಮ ಜೊತೆ ಮುಂದೆಗಡೆ ನಿಮ್ಮ ಬಗ್ಗೆ ಮಾತಾಡದೆ ಹೋದರೂ ಹಿಂದೆಗಡೆ ಆಡ್ಕೊತಾರೆ, ಈ ರೀತಿ ಎಲ್ಲ ಆಗುತ್ತೆ. ಸೊ ನೆಕ್ಸ್ಟು ಅತ್ತೆ ಮಾವನ್ನ ನೀವು ಒಳ್ಳೆಯವರು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಬಿಡಿ. 3 ತಿಂಗಳು ಏನು ಗೊತ್ತಾ, ನಮ್ಮ ಅತ್ತೆ ಮಾವ ಒಳ್ಳೆಯವರು, ಯಾರೇನೇ ಹೇಳೋದ್ರು ನಿಮ್ಮ ಅತ್ತೆ ಘಾಟಿ ಇರ್ತಾರೆ ಅಂದ್ಕೊಳ್ಳಿ. ಸಪೋಸ್ ನಿಮ್ಮ ಅತ್ತೆ ಮಾವ ಸರಿ ಇಲ್ಲ ಅಂತ ಅಂದರೂ ಕೂಡ ನೀವು ಅವ್ರನ್ನ ಒಳ್ಳೆಯವರು ಅಂತ ತಿಳ್ಕೊಳ್ಳಿ. 1 ತಿಂಗಳು, 2 ತಿಂಗಳು, 3 ತಿಂಗಳು ಅವ್ರನ್ನ ಒಳ್ಳೆಯವರು ಒಳ್ಳೆಯವರು ಅಂತಲೇ ಹೇಳ್ತಾರೆ. ಯಾರೇ ಕೇಳಿದ್ರು ಒಳ್ಳೆಯವರು ಅಂತೇಳಿ. ಯಾಕೆ ಗೊತ್ತಾ, ನೀವು ಹಾಗೆ ಅಂದಷ್ಟು ಅದು ನಿಜ ಆಗುತ್ತೆ, ಓಕೆನಾ? ಸೊ ನಿಮ್ಮ ಅತ್ತೆ ಮಾವ ಒಳ್ಳೆಯವರು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ತೊಗೊಬಿಡಿ. ನಿಮ್ಮ ಅಪ್ಪ ಅಮ್ಮಂಗೂ ಅದನ್ನೇ ಹೇಳಿ, ಹೀಗಿರಿ, ಓಕೆನಾ? ಇದು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಇದು ವರ್ಕ್ ಆಗುತ್ತೆ. ಯಾರೇನೇ ಹೇಳಿದ್ರು ಕೇಳಕ್ಕೆ ಹೋಗಬೇಡಿ. ನಿಮ್ಮ ಅತ್ತೆ ಮಾವನ ಬಗ್ಗೆ, ಗಂಡನ ಬಗ್ಗೆ ಯಾರೇನೇ ಹೇಳಕ್ಕೆ ಬಂದ್ರೂ ಕೇಳಕ್ಕೆ ಹೋಗಬೇಡಿ. ಅಂದರೆ ಗಂಡನ ಮನೆಯವರು, ಇದು ರಿಲೇಟಿವ್ಸು ನಿಮಗೆ ತಲೆ ತುಂಬಕ್ಕೆ ಬರ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಅತ್ತೆ ಸೊಸೆ ಜಗಳ ಆಡೋದು ನೋಡೋಕ್ಕೇನೆ ಇಷ್ಟ ಇರುತ್ತೆ. ಅದರಿಂದ ಯಾರಾದರೂ ಏನಾದರೂ ನಿಮ್ಮತ್ತೆ ಹಾಗೆ, ನಿಮ್ಮ ಮಾವ ಹಿಂಗೆ, ಹಂಗೆ ಹಿಂಗೆ ಅಂತ ಹೇಳಿ ಪಾಸ್ಟ್ ಏನಾದರೂ ಹೇಳಕ್ಕೆ ಬಂದರೆ ಅದನ್ನೆಲ್ಲ ತಲೆಗೆ ಹಾಕೊಂಬಿಡಿ. ನೀವೇನಾದರೂ ಲವ್ ಮ್ಯಾರೇಜ್ ಆದರೆ ಒಳ್ಳೆ ಹುಡುಗನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಚಪ್ರಿ ಅಂತ ಹುಡುಗನ್ನ ಸೆಲೆಕ್ಟ್ ಮಾಡಿಕೊಂಡು ಅವನನ್ನ ಬೇಡ ಅಂತ ಮನೆಯವ್ರು ಹೇಳಿದ್ರು ಯಾವ ಡೈಲಾಗ್ ಹೇಳ್ತಾರೆ ಹುಡುಗಿರು ಅಂದರೆ, ಅವ್ನು ನಿನ್ನ ಸಾಕಲ್ಲ ಅಂದರೆ ಅವ್ನು ಸಾಕ್ತೆ ಹೋದರೆ ಏನು, ನಾನೇ ಸಾಕ್ತೀನಿ, ನಾನೇ ದುಡ್ದು ಸಾಕ್ತೀನಿ ಅಂತ ಹೇಳ್ತಾರೆ. ಇಂಥವ್ರಿಗೆ ತೆಲುಗುಲಿ ಪಿಚ್ಚಿದಾನಿ ಅಂತಾರೆ, ಅಂದರೆ ತಿಕ್ಲು ಮುಂಡೆವ ಅಂತಾರೆ. ಸೊ ಹಾಗೇನೇ ಅವೆಲ್ಲ ಹುಡುಗಿರು ಒಂದು ಸ್ವಲ್ಪ ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಿಮಗೆ ಸಾಕಿರ್ತಾರೆ, ನೀವು ಕೇಳೋ ಬಟ್ಟೆ ಕೊಡಿಸಿರ್ತಾರೆ, ಇಂಥದ್ರಲ್ಲಿ ನೀವು ಹೋಗ್ಬಿಟ್ಟು ಯಾರೋ ಅಂಥವ್ರನ್ನ ಮದುವೆ ಆದರೆ, ಅಂಥ ಹುಡುಗರನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೂ ಕೂಡ ಪ್ಯಾಡ್ ಕೊಡಿಸಲ್ಲ, ನಿಮ್ಮ ಮಗುಗೂ ಡೈಪರ್ ಕೊಡಿಸಲ್ಲ.
ಅಂಥ ಹುಡುಗನ ನೀವು ಮದುವೆ ಆಗಬೇಡಿ ಅಷ್ಟೇ ನಾನು ಹೇಳೋದು. ಅಟ್ಲೀಸ್ಟ್ ನಿಮ್ಮ ಅಪ್ಪ ಅಮ್ಮಂಗೆ ಮರ್ಯಾದೆ ತೊಗೊಬರಂಗಾದರೂ ಇರಬೇಕಲ್ಲ. ಅಯ್ಯೋ ಲವ್ ಮಾಡಿ ಮದುವೆ ಆದರೂ ಅವಳು ಚೆನ್ನಾಗಿದ್ದಾಳೆ ಅಂತ ನಾಲ್ಕು ಜನದ ಮುಂದೆ ಅನ್ಸ್ಕೊಬೇಕು. ಆ ಹುಡುಗನ್ನ ಚೇಂಜ್ ಮಾಡೋಕೆ ನೋಡಿ, ಚೇಂಜ್ ಆಗಲ್ಲ. ಈ ಕುಡಿಯೋರು, ಗಾಂಜಾ ಹೊಡಿಯೋರು, ಸಿಗರೇಟ್ ಸೇದೋರು, ಮತ್ತು ಆನ್ಲೈನ್ ಬೆಟ್ಟಿಂಗ್ ಆಡೋ ಅಂತ ಹುಡುಗ್ರನ್ನ ಯಾರೂ ಮದುವೆ ಆಗೋಕೆ ಹೋಗಬೇಡಿ. ಅವರು ಮದುವೆ ಆದರೆ ಹಣೆ ಬರ ಅಷ್ಟೇನೆ, ಅವ್ರೇನು ಉದ್ಧಾರ ಅಂತೂ ಆಗೋದಿಲ್ಲ. ಅದಕ್ಕೆ ನಾನು ಇದು ಹುಡುಗೀರ್ದು ಇದು ಸುಮಾರು ಒಂದು ಎರಡಲ್ಲ ಸುಮಾರು ನೋಡಿ ನನಗೆ ಬೇಜಾರಾಗ್ಬಿಟ್ಟಿದೆ, ಅದರಿಂದ ಹೇಳ್ತಾ ಇರೋದು ಈ ಪಾಯಿಂಟು. ಆಮೇಲೆ ಅದು ಅವ್ರು ಚೇಂಜ್ ಆಗಲ್ಲ ಅಂದರೆ ಅಲ್ಲೇ ಬಿಟ್ಬಿಡಿ, you deserve better ಅಷ್ಟೇನೆ, ಓಕೆನಾ? ಸೊ ನಿಮಗೆ ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಹುಡುಗನ್ನೇ ತೋರಿಸ್ತಾರೆ ಮದುವೆ ಆಗಿ. ನೀವು ಒಳ್ಳೆ ಹುಡುಗನ ಸೆಲೆಕ್ಟ್ ಮಾಡ್ಕೊಳಕ್ಕಾಗಿಲ್ಲ ನಿಮ್ಮ ಕೈಲಿ ಅಂತ ಅಂದರೆ ಕೆಟ್ಟ ಹುಡುಗನಂತೂ ಸೆಲೆಕ್ಟ್ ಮಾಡ್ಕೋಬೇಡಿ, ಓಕೆನಾ? ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂದರೆ, ನಿಮ್ಮ ಮನೆಯಲ್ಲಿ ಲವ್ ಮಾಡಿ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ತಾರೆ ಅಂದರೆ ಲವ್ ಮಾಡಿ ಅಷ್ಟೇನೆ. ಅಥವಾ ನಾನು ಒಪ್ಪಿಸ್ತೀನಿ ಅನ್ನೋ ಧೈರ್ಯ ಇದ್ದರೆ ಲವ್ ಮಾಡಿ. ಈ ಲವ್ ಮಾಡೋದಂತೆ ಬೇರೆ ಹುಡುಗನ ಮದುವೆ ಆಗೋದಂತೆ, ಆವಾಗ ಆ ಹುಡುಗ ಸೂಸೈಡ್ ಮಾಡ್ಕೊಳ್ಳೋದಂತೆ, ಈ ರೀತಿ ಕೇಸ್ಗಳೆಲ್ಲ ಮಾಡ್ಕೋಬೇಡಿ. ಯಾಕೆ ಅಂದರೆ ಗಂಡ್ಮಕ್ಳು ಅಂದ್ರೇ ಒಂದು ಆಸೆ ಅಪ್ಪ ಅಮ್ಮಂಗೆ, ಅವ್ರು ನಮ್ಮನ್ನ ನೋಡ್ಕೋತಾರೆ ಅಂತ. ಸೊ ನಿಮ್ಮಿಂದ ಒಂದು ಹುಡುಗ ಸಾಯೋದಲ್ಲ, ಒಂದು ಫ್ಯಾಮಿಲಿನೇ ಸತ್ತೋಗುತ್ತೆ. ಸೊ ಆ ರೀತಿ ಆ ಕೆಲಸಗಳು ಮಾಡೋಕ್ಕೆ ಹೋಗಬೇಡಿ. ನೀವು ಆದಷ್ಟು ಲವ್ ಮಾಡಿದ್ರೆ ಮದುವೆ ಆಗೋಕ್ಕೆ ಪ್ರಯತ್ನ ಪಡಿ. ಮದುವೆ ಆಗಿ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಡ್ಬೇಕು ನಿಮ್ಮ ಫ್ಯಾಮಿಲಿಗೆ, ಓಕೆನಾ? ಆ ರೀತಿ ಬಾಳಿ ಬದುಕಿ ತೋರಿಸಿ. ಆ್ಯಂಡ್ ಮದುವೆ ಆದಮೇಲೆ ನಿಮ್ಮ ಗಂಡನ್ನ ತುಂಬ ಪ್ರೀತಿಸಿ. ಎಷ್ಟು ಅಂದರೆ 100% ಅಲ್ಲ, 1000% ಲವ್, 1000% ಪ್ರೀತಿ ಕೊಡಬೇಕು ಅವ್ರಿಗೆ. ಸೊ ನೀವೆಷ್ಟು ಪ್ರೀತಿ ಕೊಡ್ತೀರಾ ಅಷ್ಟು ಒಳ್ಳೆಯದು, ನಿಮ್ಮ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಮನೇಲಿ ನಡೆದಿರೋದು ಏನೂ ಹೇಳಬಾರ್ದು ಅಂತ ಅಂದೆ, ಆದರೆ ನಿಮಗೆ ತುಂಬ ಮಾನಸಿಕ ಕಿರುಕುಳ ಆಗ್ತಾಯಿದೆ ಅಂತ ಅಂದರೆ ಅದನ್ನು ನೀವು ತಡ್ಕೋಬೋದು, ಓಕೆನಾ? ಆದರೆ ಯಾವಾಗ ಹೇಳಬೇಕು ಮನೆಯಲ್ಲಿ ಅಂತ ಅಂದರೆ, ನಿಮಗೆ ದೈಹಿಕವಾಗಿ ಹಲ್ಲೆ ಮಾಡ್ತಾಯಿದ್ದಾರೆ, ಹಿಡ್ಕೊಂಡು ಹೊಡಿತಾ ಇದ್ದಾರೆ ಅಂತ ಅಂದಾಗ ಮನೆಯವ್ರಿಗೆ ಹೇಳಬೇಕು. ಮತ್ತು ಏನಾದರೂ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ಅವ್ರೇನೋ ಸೀರಿಯಸ್ ಆಗಿ ನಿಮ್ಮ ಮೇಲೆ ಸಂಚು ನಡೆಸ್ತಾ ಇದ್ದಾರೆ ಅಂತ ಅಂದಾಗ ಹೇಳ್ಕೊಳ್ಳಿ ನಿಮ್ಮ ಮನೆಯಲ್ಲಿ, ನಿಮ್ಮ ಅಪ್ಪ ಅಮ್ಮಂಗೆ. ಇನ್ಯಾರಿಗೆ ಹೇಳ್ತೀರಾ, ಹೇಳ್ಕೊಳ್ಳಿ, ಓಕೆನಾ? ಅಲ್ಲಿ ತನಕ ಹೇಳ್ಕೊಬಾರ್ದು ಅಂತ ಹೇಳಿದ್ದು ನಾನು. ಸಣ್ಣ ಪುಟ್ಟ ಕಷ್ಟಗಳನ್ನೆಲ್ಲ ಹೇಳ್ಕೊಬಾರ್ದು ಅಂತ ಹೇಳಿದ್ದು ನಾನು. ಕೆಲವು ಹೆಣ್ಮಕ್ಳಿದ್ದಾರೆ, ಅವ್ರನ್ನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅಂದರೆ ಇದು ಆಲ್ಮೋಸ್ಟ್ ಲವ್ ಕಮ್ ಅರೇಂಜ್ ಮ್ಯಾರೇಜಲ್ಲೇ ಬರೋದು. ಅವರು ಯಾವುದೇ ಕಾರಣಕ್ಕೂ ಅವ್ರ ಅಪ್ಪ ಅಮ್ಮಂಗೆ ಮನೆಗೆ ಏನೂ ಹೇಳೋದಿಲ್ಲ. ಅವ್ರೇನೇ ಫೇಸ್ ಮಾಡ್ತಾಯಿದ್ರು ಗಂಡನ ಮನೆಯಲ್ಲಿ ಏನೂ ಹೇಳ್ಕೊಳ್ಳೋದಿಲ್ಲ. ಯಾಕಂದರೆ ನೀನು ಮಾಡ್ಕೊಂಡಿದ್ಯಾ, ನೀನು ಅನುಭವಿಸು ಅಂತ ಹೇಳ್ತಾರಲ್ವ ಮನೆಗಳಲ್ಲಿ. ಅದರಿಂದ ಅವರು ಎಷ್ಟು ಫೇಸ್ ಮಾಡ್ತಾ ಇರ್ತಾರೆ ಅಂತ ಅಂದರೆ, ಅವ್ರನ್ನ ನೋಡಿದ್ರೆ ಖುಷಿ ಆಗುತ್ತೆ. ಚೆನ್ನಾಗಿ ಗಂಡ ಅತ್ತೆ ಮಾವನ ಜೊತೆ ಬದುಕ್ತಾ ಇರ್ತಾರೆ.
ಚೆನ್ನಾಗಾಗುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡು ಅವರು ಲೈಫ್ ನಡೆಸ್ತಾ ಇರ್ತಾರೆ. ಸೊ ಅಂಥವ್ರನ್ನ ನೋಡಿದಾಗ ಖುಷಿ ಆಗುತ್ತೆ. ಅದೇ ರೀತಿ ಇರಬೇಕು ಹೆಣ್ಮಕ್ಳು. ಇಷ್ಟು ಹೆಣ್ಮಕ್ಳು ಬಗ್ಗೆ. ಇನ್ನು ಗಂಡ್ಮಕ್ಳು ಬಗ್ಗೆ ಅಂತ ಅಂದರೆ, ನಿಮಗೆ ನಿಮ್ಮಪ್ಪ ಅಮ್ಮ ಹೆತ್ತಿರ್ತಾರೆ, ಅದಕ್ಕೆ ನಿಮ್ಮನ್ನ ನೋಡ್ಕೋತಾರೆ. ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಜೊತೇಲಿ ಬೆಳೆದಿರ್ತಾರೆ, ಅದಕ್ಕೆ ನಿಮ್ಮನ್ನ ಸಹಿಸ್ಕೋತಾರೆ, ಓಕೆನಾ? ಆದರೆ ಒಂದು ಹೆಂಡತಿ ಅಂತ ಬಂದಾಗ ನೀವು ಲವ್ ಮ್ಯಾರೇಜ್ ಆದರೂ ಆಗಿರಿ ಅಥವಾ ಅರೇಂಜ್ ಮ್ಯಾರೇಜ್ ಆದರೂ ಆಗಿರಿ, ಒಂದು ಹೆಣ್ಣು ಬೇರೆ ಫ್ಯಾಮಿಲಿಯಿಂದ ಬಂದು ಅದು ಆ ಫ್ಯಾಮಿಲಿನೆಲ್ಲ ಬಿಟ್ಟು ಬಂದಿರ್ತಾಳೆ. ಸೊ ಅವಳಿಗೆ ಸ್ವಲ್ಪನಾದರೂ ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ. ಅಂಥ ಹುಡುಗಿಗೆ ಸ್ವಲ್ಪ ಪ್ರೀತಿ, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಹಂಗಂದ್ಬಿಟ್ಟು ನಾನು ತಲೆ ಮೇಲೆ ಕೂರಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಬೇರೆಯವ್ರ ಮುಂದೆ ಅವಹೇಳನ ಮಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು, ಅವಳ ಕಣ್ಣಲ್ಲಿ ನೀರು ಬರ್ಸುವಂಥ ಕೆಲಸಗಳು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕೆಲವು ಹುಡುಗರುಗಳು ಹೆಂಗಿರ್ತಾರೆ ಅಂದರೆ ಡಬಲ್ ಗೇಮ್ ಮಾಡ್ತಾರೆ. ಅಂದರೆ ಅವ್ರ ಅಪ್ಪ ಅಮ್ಮನ ಜೊತೆ ಅವಳನ್ನ ಬ್ಲೇಮ್ ಮಾಡೋದು, ಇವಳ ಜೊತೆ ಅವ್ರ ಅಪ್ಪ ಅಮ್ಮನ್ನ ಬ್ಲೇಮ್ ಮಾಡೋದು, ಈ ಥರ ಡಬಲ್ ಗೇಮ್ ಮಾಡ್ತಿರ್ತಾರೆ. ಸೊ ನೀವು ಹುಡುಗೀರು ಆ ಥರ ಗಂಡೀರು ಸಿಕ್ಕಿದ್ರೆ ಅಷ್ಟೇ ಕತೆ. ಹಾಂ, ಏನೂ ಮಾಡೋಕ್ಕಾಗಲ್ಲ, ನೀವು ಅವ್ರ ತಕ್ಕನಾಗಿರ್ಬೇಕಾಗುತ್ತೆ ಅಷ್ಟೇನೆ. ಹುಡುಗರು ಇದು ಯಾರು ಈ ರೀತಿ ಡಬಲ್ ಗೇಮ್ ಆಡ್ತಿರ್ತೀರಾ ಅವ್ರಿಗೊಂದು ಮಾತು, ದಯವಿಟ್ಟು ಇದು ಈ ಕೆಲಸ ಬಿಟ್ಬಿಡಿ, ಇದು ತುಂಬ ದಿನ ವರ್ಕ್ ಆಗಲ್ಲ, ಓಕೆನಾ? ನೀವು ಹೆಂಡ್ತಿನ ಮತ್ತು ಅಪ್ಪ ಅಮ್ಮನ್ನ ಇಬ್ಬರೂ ಬ್ಯಾಲೆನ್ಸ್ ಮಾಡೋದನ್ನ ಕಲೀರಿ ಅಷ್ಟೇನೆ, ಓಕೆನಾ? ಅವ್ರನ್ನೂ ನೀವು ನೋಡ್ಕೋಬೇಕು. ಫಸ್ಟು ಅಪ್ಪ ಅಮ್ಮ ಕರ್ತವ್ಯ ಜವಾಬ್ದಾರಿ ನೋಡ್ಕೋಬೇಕು, ಹೆಂಡ್ತಿನೂ ನೋಡ್ಕೋಬೇಕು. ಆಮೇಲೆ ಅಪ್ಪ ಅಮ್ಮನ ಮಾತು ಕಟ್ಕೊಂಡು ಹೆಂಡ್ತಿನ ದೂರ ಮಾಡ್ಕೊಳ್ಳೋ ಅಂಥ ಹುಡುಗರಿಗೆ ನಾನೊಂದು ಮಾತು ಹೇಳ್ತೀನಿ. ನೀವು ನಿಮ್ಮ ಹೆಂಡ್ತಿನ ದೂರ ಮಾಡ್ಕೋತೀರಾ, ಅದೇ ನಿಮ್ಮಪ್ಪ ನಿಮ್ಮ ಅಮ್ಮನೇನಾದರೂ ದೂರ ಮಾಡ್ಕೊಂಡಿರ್ತಾರಾ? ಎಲ್ಲಿ ನಡೆದಿದೆ ಈ ರೀತಿ? ಯಾವಾಗ್ಲೂ ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ದೂರ ಆಗ್ತಾರೆ. ಅತ್ತೆ ಮಾವಂಗೆ ಅವಾಗ ಖುಷಿ, ಸೊಸೆ ದೂರ ಹೋದ್ರೂ ಅತ್ತೆ ಮಾವ ಖುಷಿಯಾಗೇ ಇರ್ತಾರೆ, ಮಗ ನಮ್ಮ ಕಡೆ ಇರಬೇಕು ಅಂತ. ಅವ್ರಿಗೆ ಮಗ ಸೊಸೆ ದೂರ ಆಗಿದ್ದಾರೆ ಅನ್ನೋ ಫೀಲಿಂಗ್ ಇರೋದಿಲ್ಲ. ಅದೇ ಅವರಿಬ್ರು ಏನಾದರೂ ದೂರ ಆಗ್ತಾರಾ? ದೂರ ಆಗೋದಿಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಿ ಮಕ್ಳುಗಳು ಅಂದರೆ ನಮ್ಮ ಜನ್ರೇಷನ್ ಅಥವಾ ಗಂಡ ಹೆಂಡತಿ, ನಾನು ಹೇಳ್ತಿರೋದು ಅತ್ತೆ ಮಾವ ಇರೋರು ಹೇಳ್ತಾ ಇರೋದು ನಾನು. ನೀವು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ದೂರ ಆಗ್ತೀರಾ ಅಲ್ವಾ? ಅದೇ ಎಲ್ಲಾದರೂ ಅತ್ತೆ ಮಾವ ಜಗಳ ಮಾಡ್ಕೊಂಡು ದೂರ ಆಗಿರೋದು ನೋಡಿದ್ದೀರಾ ನೀವು? ಸೊ ಎಲ್ಲೂ ಆ ಥರ ಆಗೋದಿಲ್ಲ. ಯಾಕೆ ಹೇಳಿ? ಅವ್ರಿಗೆ ಅನುಭವ ಇರುತ್ತೆ, ಎಕ್ಸ್ಪೀರಿಯನ್ಸ್. ಅವ್ರು ಯಾವತ್ತೂ ಜಗಳ ಮಾಡ್ಕೊಂಡು ದೂರ ಆಗೋದಿಲ್ಲ, ನಿಮ್ಮನ್ನು ಮಾತ್ರ ದೂರ ಮಾಡ್ತಾರಷ್ಟೇ. ಇಲ್ಲಿ ನೋವು ಪಡೋದು ಯಾರು? ನೀವಿಬ್ರು ಗಂಡ ಹೆಂಡ್ತಿದ್ದೀರು, ಓಕೆನಾ? ಆಮೇಲೆ ಹೆಂಡತಿ ಅದೋಳು ಇವಾಗ ಕೋಪ ಮಾಡಿಕೊಂಡು ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ತೀರಾ ಅಂದ್ಕೊಳ್ಳಿ. ಹೆಣ್ಣೆತ್ತಿರೋ ಅಪ್ಪ ಅಮ್ಮಂಗೆ ಒಂದು ಆ್ಯಟಿಟ್ಯೂಡ್ ಇರುತ್ತೆ, ಅಯ್ಯೋ ನಾವು ಇಷ್ಟು ವರ್ಷ ಸಾಕೊಂಡಿದ್ದೀವಿ, 20 ವರ್ಷ ಸಾಕಿದ್ದೀವಿ, ನಂಗೆ ಸಾಕೋಕೆ ಗೊತ್ತಿಲ್ವ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ ಕೋಪ ಆವೇಶದಲ್ಲಿ. ಇವರು ಹೋಗ್ತಾರೆ, ನೀವು ಎಲ್ಲಿಗಂಟು ಚೆನ್ನಾಗಿರ್ಬೋದು? ನಿಮ್ಗೇನಾದರೂ ಅಣ್ಣ ತಮ್ಮ ಇದ್ದರೆ ಅವ್ರ ಮದುವೆ ಆಗೋ ತನಕ ಚೆನ್ನಾಗಿರ್ಬೋದು ನೀವು. ಸೊ ನೀವು ನಿಮ್ಮ ಗಂಡನ ಮನೆಯಲ್ಲಿ ನೀವೇನು ನಾದಿನಿದಿರು ಕಾಟ ಅನುಭವಿಸಿರ್ತೀರಾ, ಅದು ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮದಿರಿಗೆ ಮದುವೆ ಆದಾಗ ಮತ್ತೆ ನೀವೇ ನಾದಿನಿ ಆಗ್ತೀರಾ ಅವ್ರಿಗೆ. ಅವಾಗ ನಿಮ್ಮನ್ನ ಬರುವಂಥ ಸೊಸೆ ನಿಮ್ಮನ್ನು ಬ್ಲೇಮ್ ಮಾಡ್ತಿರ್ತಾರೆ. ನಿಮ್ಮಮ್ಮ ಕೂಡ ಅಷ್ಟೇನೆ. ನಿಮ್ಮಮ್ಮನ ನೀವೇನು ದೇವತೆಗಳು ಅಂತ ತಿಳ್ಕೊಬಿಡ್ಬೇಡಿ, ಓಕೆನಾ? ಯಾರಮ್ಮನೇ ಆಗಲಿ, ನಾನೇ ಆಗಲಿ, ಒಂದು ಹೆಣ್ಣು ಹೆಣ್ಣಿಗೆ ಶತ್ರು ಅಂತ ಹೇಳ್ತಾರಲ್ಲ, ಅದು ನಿಜ, ಓಕೆನಾ? 100%ಅಲ್ಲಿ ಯಾವ ಅತ್ತೆ ಮಾವನೂ ಅವರ ಸೊಸೆದಿರಿಗೆ ಚೆನ್ನಾಗಿರೋದಿಲ್ಲ. ಅಂದರೆ ಅತ್ತೆ ಮಾವ ಅಂತಂದರೆ ಅವ್ರಿಗೆ ಮಕ್ಕಳಿದ್ರೆ ಅವ್ರ ಮಕ್ಳಿಗೆ ಅವ್ರ ಪೇರೆಂಟ್ಸ್ ಆಗಿ ಅವ್ರು ಒಳ್ಳೆಯವರು, ತಂದೆ ತಾಯಿ ಆಗಿ ಅವ್ರು ಒಳ್ಳೆಯವರಾಗಿರ್ತಾರೆ. ಆದರೆ ಅವ್ರು ಯಾವಾಗ ಅತ್ತೆ ಮಾವ ಪೊಸಿಷನಲ್ಲಿ ಇರ್ತಾರೆ, ಅವ್ರೇನು ಅಷ್ಟು ಇದಾಗಲ್ಲ. ಅವ್ರ ಬಗ್ಗೆ ಮಾತಾಡ್ತಾರೆ, ಇನ್ನು ಮುಂದೆ ಮಾತಾಡದೆ ಹೋದರೆ ಹಿಂದೆ ಮಾತಾಡ್ತಾರೆ. ಇದೇ ರೀತಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಓಕೆನಾ? ಮತ್ತು ಇವಾಗ ನಿಮ್ಮಪ್ಪ ಅಮ್ಮನೂ ಅತ್ತೆ ಮಾವ ಆಗ್ತಾರಲ್ವಾ, ಹುಡುಗಿರಿಗೆ ಹೇಳ್ತಾರದು, ನಿಮ್ಮಪ್ಪ ಅಮ್ಮನೂ ಅತ್ತೆ ಮಾವ ಆಗ್ತಾರಲ್ವಾ ನಿಮ್ಗೆ ಅಣ್ಣ ತಮ್ಮದಿರಿದ್ರೆ. ಸೊ ಅವರು ಕೂಡ ಅವ್ರ ಸೊಸೆದಿರಿಗೆ ಅದೇ ಬುದ್ಧಿ ತೋರಿಸ್ತಾರೆ. ನೀವು ಕೂಡ ನಿಮ್ಮ ಮನೇಲಿ ಹೋಗಿ ಅದನ್ನೇ ಮಾಡ್ಬೋದೇನೋ, ಯಾರಿಗೆ ಗೊತ್ತು. ಅದರಿಂದ ಏನೇ ಕಷ್ಟ ಬಂದ್ರೂ ಗಂಡನ ಮನೇಲೇ ಇರಿ. ಆಮೇಲೆ ಹುಡುಗರು ಹೆಂಗೆ ಅಂದರೆ ತುಂಬ ಪ್ರೀತಿ ಕೊಡ್ತಾರೆ. ಸೊ ಅವ್ರಿಗೆ ಒಂದು ಪ್ರೀತಿಯಿಂದ ಬಗ್ಗಿಸ್ಬೋದು. ಸೊ ಅವ್ರಿಗೆ ಒಂದು ಸಾರಿ ಕೇಳೋದ್ರಿಂದ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀವು ಆಗಲಿ, ಆ ಹುಡುಗರು ಅಷ್ಟೇ, ನೀವು ಅಷ್ಟೇನೆ. ಮದುವೆ ಆಗೋ ತನಕ ಒಂಥರ ಇರ್ತೀರ, ಮದುವೆ ಆಗಾದ್ಮೇಲೆ ಒಂಥರ ಆಡ್ತೀರಾ. ಸೊ ಹೆಂಡ್ತೀರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಕಲೀರಿ. ಅಪ್ಪ ಅಮ್ಮನ ಮಾತು ಕಟ್ಕೊಂಡು ಬರೋ ಹೆಂಡ್ತಿನ, ನಿಮ್ಮನ್ನು ನಂಬ್ಕೊಂಡು ಬಂದಿರೋ ಹೆಂಡ್ತಿನ, ಹುಡುಗಿನ ಅವಳಿಗೆ ನೋವು ಕೊಡೋಕ್ಕೆ ಹೋಗಬೇಡಿ. ಹಸ್ಬೆಂಡ್ಗೆ ಹೇಳೋದೇನಂತ ಅಂದರೆ, ಅದು ಹೆಂಗೆ ನೀವು ಹೆಂಡ್ತಿನ ಬಿಟ್ಟಿರ್ತೀರ? ಸಪೋಸ್ ಮಕ್ಕಳಾಗಿದ್ದರೆ ಆ ಮಕ್ಕಳನ್ನ ಹೆಂಗೆ ಬಿಟ್ಟಿರ್ತೀರ? ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಅನಿಸುತ್ತೆ. ಅಂದರೆ ಒಂದು ಗಂಡಸಂದರೆ ಏನು ಗೊತ್ತಾ? ಗಂಡಸಂದರೆ ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಫ್ಯಾಮಿಲಿನ ಯಾರು ಪ್ರೊಟೆಕ್ಟ್ ಮಾಡ್ತಾನೆ ಅವನು ನಿಜವಾದ ಗಂಡಸು, ಓಕೆನಾ? ಸೊ ಅದನ್ನು ಬಿಟ್ಬಿಟ್ಟು ಹೆಂಡ್ತಿನ ದೂರ ಮಾಡ್ಕೊಳ್ಳೋದಂತೆ, ಜಗಳ ಮಾಡಿಕೊಂಡು ಮಕ್ಕಳನ್ನ ದೂರ ಮಾಡ್ಕೊಳ್ಳೋದಂತೆ, ನಿಮ್ಗೆಲ್ಲಿ ನೆಮ್ಮದಿ ಸಿಗುತ್ತೆ? ಹೋಗಲಿ, ನೀವೇ ಹೋಗಿ ಒಂದು ಸಾರಿ ಕೇಳಿ ಎಲ್ಲ ಸರಿ ಮಾಡ್ಕೋಬೋದಲ್ಲ. ಸೊ ಹಿಂಗೆ ಮಾಡಿಕೊಂಡು ನಿಮ್ಮ ಜೀವನಗಳನ್ನ ಸರಿ ಮಾಡ್ಕೊಳ್ಳಿ ಆದಷ್ಟು ಬೇಗ. ತುಂಬ ಬೇಗನೇ ಸಮಸ್ಯೆನ ಬಗೆಹರಿಸ್ಕೋಬೇಕು ಮದುವೆ ಆಗಿದ್ದ ವಿಷಯಗಳಲ್ಲಿ. ಯಾಕಂದರೆ ಬಿಟ್ಬಿಟ್ರೆ ಅದು ತುಂಬ ದೊಡ್ಡದಾಗ್ಬಿಡುತ್ತೆ. ಮತ್ತು ಇವಾಗ ಅತ್ತೆ ಮಾವನ ವಿಷಯಕ್ಕೆ ಬರೋಣ. ಅತ್ತೆ ಮಾವ ಅಂದರೆ ನೀವು ಕೂಡ ಸೊಸೆಯಾಗಿಯೇ ಮನೆಗೆ ಬಂದಿರ್ತೀರ. ಸೊ ನೀವು ನಿಮ್ಮ ಮಕ್ಳಿಗೆ ಹೆಂಗೆ ನೋಡ್ಕೋತೀರಾ, ನಿಮ್ಮ ಮಕ್ಳಿಗೆ ಮಾತ್ರ ಹೆಣ್ಮಕ್ಳು ಅಂತ ತಿಳ್ಕೊಬಿಟ್ಟಿರ್ತೀರಾ. ಬೇರೆಯವ್ರ ಹೆಣ್ಮಕ್ಳನ್ನ ಒಂಥರ ಹೆಣ್ಮಗು ಅಂತಲೇ ನೋಡೋದಿಲ್ಲ. ಕೆಲವು ಅತ್ತೆ ಮಾವದಿರು ಒಳ್ಳೆಯವ್ರು ಇರ್ತಾರೆ. ಹೆಂಗೆ ಗೊತ್ತಾ, ಅವ್ರಿಗೆ ಹೆಣ್ಮಕ್ಳು ಇರಲ್ಲ ನೋಡಿ, ಅಂಥವ್ರು ಸ್ವಲ್ಪ ನಾನು ನೋಡಿದ ಮಟ್ಟಿಗೆ ಒಂದು ಸ್ವಲ್ಪ ಹೆಣ್ಮಕ್ಳು ಇಲ್ಲದೆ ಇರೋ ಅತ್ತೆ ಮಾವನೇ ಒಳ್ಳೆಯವರಾಗಿರ್ತಾರೆ. ಯಾಕಂದರೆ ಅವ್ರಿಗೆ ಹೆಣ್ಮಕ್ಳು ಇರಲ್ವಲ್ಲ, ಸೊ ಬರೋ ಸೊಸೆನ ನಮಗೆ ಹೆಣ್ಮಕ್ಳಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳ್ತಾರೆ. ಫಸ್ಟ್ ಹೇಳ್ತಾರೆ, ಆಮೇಲೆ ಅದೇ ಬಾಳೆ. ಕೆಲವರು ಚೆನ್ನಾಗಿ ನೋಡ್ಕೋತಾರೆ, ಕೆಲವರು ಒಂಥರ ಆಮೇಲೆ ಚೇಂಜ್ ಆಗಿಬಿಡ್ತಾರೆ. ಅಂಥವ್ರಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಇನ್ನು ಹೆಣ್ಮಕ್ಳಿರೋ ಅತ್ತೆ ಮಾವ ಅಂತೂ ಹೆಂಗೆ ಅಂದರೆ, ಅವ್ರ ಹೆಣ್ಮಕ್ಳನ್ನ ಅವ್ರು ನೋಡೋ ರೀತಿಯೇ ಬೇರೆ, ಬೇರೆ ಮನೆಯಿಂದ ಬಂದಿರೋ ಸೊಸೆನ ನೋಡೋ ರೀತಿಯೇ ಬೇರೆ. ಅವ್ರು ಎಷ್ಟೇ ಆಗಲಿ ಸೊಸೆ, ಸೊ ಅವ್ರ ಹೆಣ್ಮಕ್ಳಲ್ಲ. ಇವ್ರಂದರೆ ಇವ್ರ ಹೆಣ್ಮಕ್ಳನ್ನ ಹೆತ್ತಿರ್ತಾರೆ, ಹೊತ್ತಿರ್ತಾರೆ, ಅವರು ಕಕ್ಬಿಟ್ಟಿರ್ತಾರೆ ಅನ್ನೋ ಭಾವನೆಯಲ್ಲಿ ಇರ್ತಾರೆ ಅವರು. ಕೆಲವು ಅಪ್ಪ ಅಮ್ಮಂದಿರು ಹೆಂಗೆ ಅಂದರೆ, ಅವ್ರ ಗಂಡ್ಮಕ್ಳಿಗೆ ಆಸ್ತಿ ಅಥವಾ ದುಡ್ಡಿನ ವಿಷಯದಲ್ಲಿ ಭಯ ಇಡೋದು, ಅದರಿಂದ ಹೆಂಡ್ತಿಗ ಅವಾಯ್ಡ್ ಮಾಡೋ ಹಂಗೆ ಮಾಡ್ತಿರ್ತಾರೆ. ಹೆಂಗೆ ಅಂದರೆ, ಈ ಗಂಡ್ಮಕ್ಳು ಕೂಡ ಕೆಲವರು ಆಸ್ತಿ ಸಿಗೋದಿಲ್ಲ, ದುಡ್ಡು ಕೊಡೋದಿಲ್ಲ ಇವರು ಅಂತ ಹೇಳಿ ಅವ್ರ ಮುಂದೆ ಹೆಂಡ್ತಿದಿರ್ನ ಬೈಯೋದಾಗಲಿ ಅಥವಾ ಹೆಂಡ್ತಿನ ದೂರ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ನಿಮಗೆ ನಾನೊಂದು ಹೇಳ್ತೀನಿ, ಕೆಲವ್ರಿಗೆ ಆಸ್ತಿನೇ ಇರೋದಿಲ್ಲ, ಅಂಥವ್ರನ್ನ ನೋಡಿ ಬುದ್ಧಿ ಕಲ್ತ್ಕೊಳ್ಳಿ. ಹೆಂಗೆ ಅಂದರೆ, ಅವ್ರೇನೋ ಆಸ್ತಿ ಇಲ್ದೇ ಇದ್ದಾರೆ, ಸೊ ನಮಗೆ ಇರೋಕ್ಕಾಗಲ್ವಾ, ನಾವೇನು ಆಸ್ತಿ ಸಂಪಾದನೆ ಮಾಡೋಕ್ಕಾಗಲ್ವಾ ಅನ್ನೋದನ್ನ ಮನ್ಸಿಗೆ ತೊಗೊಳ್ಳಿ ಫಸ್ಟು. ದುಡ್ಡು ಕಾಸು ಆಸ್ತಿಗೆ ಹೆದ್ರುಕೊಂಡು ಹೆಂಡ್ತಿದಿರನ್ನ ದೂರ ಮಾಡ್ಕೋಬೇಡಿ. ಆಮೇಲೆ ಹೆಣ್ಮಕ್ಳು ಎತ್ತಿರೋ ಅಪ್ಪ ಅಮ್ಮಂದಿರು, ನೀವು ಒಳ್ಳೆ ರಾಜ್ಕುಮಾರಿ ಥರ ಬೆಳೆಸ್ಬಿಟ್ಟಿರ್ತೀರ ಮಕ್ಕಳನ್ನ. ಇವಾಗೆಲ್ಲ ಹಾಗೇನೆ, ಹೆಣ್ಮಕ್ಳಂದರೆ ಫುಲ್ಲು ರಾಯಲ್ ಟ್ರೀಟ್ಮೆಂಟು, ಅವ್ರು ಎಷ್ಟೊತ್ತಿಗಾದರೂ ಎದ್ದೊಳ್ಬೋದು, ಏನಾದರೂ ಮಾಡ್ಬೋದು, ಆ ರೀತಿ ಎಲ್ಲ ನಡೆಯುತ್ತೆ ಇವಾಗ. ಸೊ ಒಂಥರ ರಾಜ್ಕುಮಾರಿ ಥರನೇ ಬೆಳೆಸಿರ್ತಾರೆ. ಸೊ ನನ್ನ ಮಗಳಿಗೆ ಏನೂ ಕಷ್ಟ ಆಗಬಾರ್ದು, ನನ್ನ ಮಗಳು ಚೆನ್ನಾಗಿರ್ಬೇಕು, ಎಲ್ಲರ ಉದ್ದೇಶ ಅದೇ ಆಗಿರುತ್ತೆ. ಹಾಗಂದ್ಬಿಟ್ಟು ಹೋದ ಮನೆಯಲ್ಲಿ ಏನೂ ಕಷ್ಟಪಡಬಾರ್ದು ಅಂತ ಹೇಳಿ ಅಲ್ಲಿ ಏನೂ ಆಗಬಾರ್ದು, ಇವಳಿಗೇನು ಆ ಹ್ಞೂ ಅನ್ಬಾರ್ದು, ನಾನು ಡಿವೋರ್ಸ್ ಕೊಡಿಸ್ಬಿಡ್ತೀನಿ ಅಂತ ನಿಂತ್ಕೊಂಡ್ಬಿಡ್ತಾರೆ ಕೆಲವರು. ಸೊ ಇದನ್ನು ಫಸ್ಟು ಕಮ್ಮಿ ಮಾಡ್ಕೊಳ್ಳಿ. ನಿಮ್ಮ ಮಕ್ಳಿಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡೋದನ್ನ ನಿಲ್ಲಿಸಿ, ಓಕೆನಾ? ನೀವು ಆದಷ್ಟು ಸ್ವಲ್ಪ ಹಿಂದೆ ಉಳ್ಕೊಂಡ್ರೆ ಫ್ಯಾಮಿಲಿ ಅದಾಗದೇ ಸರಿ ಹೋಗುತ್ತೆ. ನೀವೆಷ್ಟು ಸಪೋರ್ಟ್ ಮಾಡ್ತಾ ಇರ್ತೀರಾ, ಅವರು ಜಗಳನ ದೊಡ್ಡದು ಮಾಡೋಕ್ಕೆ ನೋಡ್ತಿರ್ತಾರೆ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಗಂಡ ಹೆಂಡ್ತಿ ಈ ಕಡೆ ನೀವು ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳಬೇಡಿ, ಈ ಕಡೆ ಅವರಪ್ಪ ಅಮ್ಮನ ಮಾತು ಕೇಳಬೇಡಿ. ಬರೀ ಗಂಡ ಹೆಂಡತಿ ಮಾತು ಕೇಳಬೇಕು, ಹೆಂಡತಿ ಗಂಡನ ಮಾತು ಕೇಳಬೇಕು ಅಷ್ಟೇ. ಬೆಟರ್ ಕೆಲಸ ಏನು ಅಂತಂದರೆ, ಗಂಡ ಹೆಂಡತಿ ನೀವು ಯಾರಪ್ಪ ಅಮ್ಮದಿರ ಮಾತು ಕೇಳಬೇಡಿ. ಈ ಕಡೆ ಹುಡುಗಿ ಅಪ್ಪ ಅಮ್ಮನ ಮಾತು ಕೇಳಬೇಡಿ, ಹುಡುಗನ ಅಪ್ಪ ಅಮ್ಮನ ಮಾತು ಕೇಳಬೇಡಿ. ನಿಮ್ಮ ಮಾತು ನೀವು ಕೇಳಿ, ನಿಮ್ಮ ಮಾತು ಗಂಡನ ಮಾತು ಹೆಂಡತಿ ಕೇಳಿ, ಹೆಂಡತಿ ಮಾತು ಗಂಡ ಕೇಳಿ. ನಿಜವಾಗ್ಲೂ ಅದು ಸಕ್ಸಸ್ ಆಗುತ್ತೆ. ನಾನು ಏನು ಹೇಳಿದೆ ಅಂತ ಬರ್ದಿಟ್ಕೊಳ್ಳಿ ಬೇಕಾದರೆ. ನೀವು ಯಾರ ಮಾತು ಕೇಳಬಾರ್ದು. ಆಮೇಲೆ ನೀವೇನಾದರೂ ಜಗಳ ಆಡ್ತಾಯಿದ್ರೆ ಬೇರೆಯವ್ರು ಏನಾದರೂ ಮಧ್ಯದಲ್ಲಿ ಬಂದರೆ ಅವ್ರ ಮೇಲೆ ನೀವು ಜಗಳಕ್ಕೆ ಹೋಗಬೇಕು. ಅಂದರೆ ಆವಾಗ ಅವರು ಅಯ್ಯೋ ಇವ್ರ ಮಧ್ಯೆ ಹೋದರೆ ನಾವೇ ಕೆಟ್ಟವ್ರಾಗ್ಬಿಡ್ತೀವಿ ಅನ್ನೋ ಮೆಂಟಾಲಿಟಿ ಬರಬೇಕು ಬೇರೆಯವ್ರಿಗೆ. ನೀವು ಗಂಡ ಹೆಂಡತಿ ಹೆಂಗಿರಬೇಕು ಅಂತ ಅಂದರೆ, ನೀವೇನಾದರೂ ಜಗಳ ಆಡ್ತಾ ಇದ್ರೂ ಬೇರೆಯವ್ರು ಏನಾದರೂ ಮಧ್ಯದಲ್ಲಿ ಬಂದರೆ ನಾವೇ ಕೆಟ್ಟವ್ರಾಗ್ಬಿಡ್ತೀವಿ ಅಂತ ಅವ್ರು ವಾಪಸ್ ಹೋಗ್ಬಿಡ್ಬೇಕು. ಯಾರು ನಿಮ್ಮ ಮಧ್ಯೆ ಬರಬಾರ್ದು, ನಿಮ್ಗೆ ಯಾರು ಬುದ್ಧಿ ಹೇಳೋಕ್ಕೂ ಬರಬಾರ್ದು, ನಿಮಗೆ ಏನೋ ಪಿನ್ ಇಡೋಕ್ಕೂ ಬರಬಾರ್ದು. ಸೊ ಅವರಿಗೆ ಕ್ಲಿಯರಾಗಿ ಗೊತ್ತಾಗಬೇಕು, ಇವ್ರ ಮಧ್ಯೆ ನಾವು ಹೋದರೆ ನಾವು ಕೆಟ್ಟೋಯ್ತೀವಿ ಅಂತ ಅವ್ರಿಗೆ ಗೊತ್ತಾಗಬೇಕು, ಓಕೆನಾ? ಸೊ ಅಂದರೆ ಅವ್ರು ಯಾರ ಮಾತು ಕೇಳಲ್ಲ ಅನ್ನೋದು ನೀವು ಓಪನಾಗಿ ಹೇಳಿ, ಅದರಲ್ಲಿ ಏನು ತೊಂದರೆ ಇದೆ? ಹೌದು, ನಾವು ಯಾರ ಮಾತು ಕೇಳಲ್ಲ ಅಂತ. ನೀವು ಯಾಕೆ ಬೇರೆಯವ್ರ ಮಾತು ಕೇಳಬೇಕು? ಬೇರೆಯವ್ರ ಮಾತು ಕೇಳಿದ್ರೇ ಮನೆ ಸಂಸಾರ ಹಾಳಾಗೋದು. ಅದರಿಂದ ಮೂರನೇವ್ರಿಗೆ ಕಿವಿ ಕೊಡೋಕ್ಕೆ ಹೋಗಬೇಡಿ. ಯಾವತ್ತೂ ಮೂರನೇವ್ರನ್ನ ನಿಮ್ಮ ಫ್ಯಾಮಿಲಿಯಲ್ಲಿ ಅಲೋ ಮಾಡಬೇಡಿ ಯಾವುದೇ ಕಾರಣಕ್ಕೂ. ನೀವೇನೇ ಮಾಡಿದ್ರೂ ನೀವು ಯಾವತ್ತೂ ನಿಮ್ಮ ಅತ್ತೆ ಮಾವಂಗೆ ಒಳ್ಳೆಯವರು ಅಂತ ಆಗೋದಿಲ್ಲ, ಓಕೆನಾ? ಅದಕ್ಕೋಸ್ಕರ ನೀವು ಇಗ್ನೋರ್ ಮಾಡಿ. ಅವ್ರು ಏನೇ ಮಾಡಿದ್ರೂ ಅವ್ರು ಚೆನ್ನಾಗಿದ್ರೆ ಚೆನ್ನಾಗಿರಿ, ನಿಮ್ಮ ಲಕ್ ಅಂದ್ಕೊಳ್ಳಿ, ಚೆನ್ನಾಗಿ ಸಿಕ್ಕಿದೆ ಅಂತ ಅಂದ್ಕೊಳ್ಳಿ. ಏನಾದರೂ ಸರಿ ಬರ್ತಾ ಇಲ್ವಾ, ಇಗ್ನೋರ್ ಮಾಡಿ ಅಷ್ಟೇನೆ, ಏನು ಮಾಡಬೇಡಿ, ಇಗ್ನೋರ್ ಮಾಡಿ. ಇಗ್ನೋರ್ ಅಂದರೆ ಅದನ್ನಲ್ಲೇ ಬಿಟ್ಬಿಡೋದು. ಇದು ತುಂಬ ಕಷ್ಟ ಆಗುತ್ತೆ ನಾನು ಹೇಳೋದು. ಮತ್ತು ಇನ್ನೊಂದು, ಮದುವೆ ಆಗಿ 1 ವರ್ಷದ ತನಕ ನಿಮಗೆ ಕಷ್ಟ ಆಗುತ್ತೆ, ಓಕೆನಾ? ನಾನು ಬೇರೆ ಪ್ರತಿಯೊಬ್ರಿಗೂ ನಾನು ಅದೇ ಹೇಳೋದು, ಮದುವೆ ಆಗಿ 1 ಇಯರ್ ಒಳಗಡೆ ಅವರು ತುಂಬ ಸಫರ್ ಮಾಡ್ತಾರೆ. ಕೆಲವು ಹೆಣ್ಮಕ್ಳು, ಸೆನ್ಸಿಟಿವ್ ಇರೋ ಹೆಣ್ಮಕ್ಳು ಅಷ್ಟೇನೆ, ಎಲ್ಲರೂ ಅಲ್ಲ. ಸೊ ಮದುವೆ ಆಗಿ 1 ವರ್ಷದ ತನಕ ಕಷ್ಟಪಟ್ಟು 1 ವರ್ಷ ತುಂಬಿಸಿ. ಅಂದರೆ ಕೆಲವ್ರಿಗೆ ಏನೂ ಪ್ರಾಬ್ಲಮೇ ಇರಲ್ಲ ಬಿಡಿ, ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಏನೋ ಒಂದು ಆಗಿ 1 ವರ್ಷ ನಿಮಗೆ ಕಳೆದೋಗೋದು ಗೊತ್ತೇ ಆಗೋದಿಲ್ಲ. ಸೊ ಮದುವೆ ಆಗಿ 1 ವರ್ಷದೊಳಗಡೆ ಏನಾದರೂ ಕಿರಿಕಿರಿ ಆಗ್ತಾ ಇದೆ ಅಂದರೆ ತಡ್ಕೊಳ್ಳಿ, ತಡ್ಕೊಳ್ಳಿ, 1 ವರ್ಷ ಕಂಪ್ಲೀಟ್ ಮಾಡೋ ಗಂಟ ಇದು ಮಾಡಿ ತಡ್ಕೊಳ್ಳಿ. ಆಮೇಲೆ ನಿಮಗೇನು ಪ್ರಾಬ್ಲಮ್ ಅನಿಸಲ್ಲ. 2 ವರ್ಷ ಆದಮೇಲೆ ನಿಮಗೇನು ಪ್ರಾಬ್ಲಮ್ ಅನಿಸಲ್ಲ. ಆಮೇಲೆ ನೀವೇ ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆಮೇಲೆ ಲವ್ ಮಾಡಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿರ್ತೀರಲ್ಲ ಸುಪುತ್ರರ, ಸೊ ನೀವು ಹುಡುಗೀರಿಗೆ ಕಣ್ಣೀರು ಹಾಕ್ಸೋದನ್ನ ಫಸ್ಟ್ ಬಿಡಿ. ಲವ್ ಮಾಡ್ಬೇಕಾದ್ರೆ ದೊಡ್ಡ ಹೀರೋಯಿಸಮ್ ತೋರಿಸ್ತಾ ಇರ್ತೀರಲ್ವಾ? ಸೊ ಲವ್ ಮಾಡಾದ್ಮೇಲೆ ನೀವು ಯಾವ ಹೀರೋ, ನಿಜವಾದ ಹೀರೋನ ಡಮ್ಮಿನ ಅಂತ ಗೊತ್ತಾಗೋದು ಮದುವೆ ಆದಮೇಲೆ. ಲವ್ ಮಾಡಿ ಕರ್ಕೊಂಬತ್ತೀರಲ್ಲ ಹೀರೋಗಳ ಥರ, ಸೊ ಮದುವೆ ಆದಮೇಲೆ ನೀವು ನಿಜವಾದ ಹೀರೋನ ಡಮ್ಮಿನ ಅಂತ ಗೊತ್ತಾಗೋದು. ಅಂದರೆ ಅವಳು ನಿಮ್ಮ ಜೊತೆ ಸಂತೋಷವಾಗಿದ್ದರೆ ನೀವು ಹೀರೋನೇ, ಅದೇ ಅವಳು ಅಳ್ತಾ ಇದ್ದರೆ ನೀವು ವಿಲ್ಲನೇನೆ, ಅವಳಿಗೇನೇ ವಿಲನ್ ಆಗ್ಬಿಡ್ತೀರಾ. ಗಂಡಸ್ರಿಗೆ ಒಂದು ಟಿಪ್ಸ್ ಅಂದರೆ, ಹೆಂಡತಿ ಏನೇ ಅಂದ್ರೂ ಎಸ್ ಅನ್ನಿ, ಹೌದು ಅನ್ನಿ, ಹ್ಞೂ ಅನ್ನಿ, ಓಕೆನಾ? ಇದು ಏನಂದರೆ ಕೆಟ್ಟ ವಿಷಯಕ್ಕಲ್ಲ, ಸುಮ್ಮನೆ ಕಾಮಿಡಿ ತಮಾಷೆಗೆ ಹೇಳ್ತಾ ಇರೋದು. ಸಣ್ಣ ಸಣ್ಣ ವಿಷಯಕ್ಕೂ ಕೆಲವರು ಆರ್ಗ್ಯುಮೆಂಟ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಇದು ಆಮೇಲೆ ದೊಡ್ಡ ಜಗಳನೇ ಆಗ್ಬಿಡುತ್ತೆ. ಅದಕ್ಕೇನೆ ಅವ್ರು ಏನು ಹೇಳಿದ್ರು ಹ್ಞೂ ಅನ್ನಿ. ಫಸ್ಟ್ ಆಫ್ ಆಲ್ ನಾನು ಏನು ಕೇಳ್ಬೋದು ಹುಡುಗೀರು ಅಂತ ಅಂದರೆ, ಇವಾಗಿನ ಜನ್ರೇಷನಲ್ಲಿ ಹುಡುಗರು ಕುಡಿತಾ ಇರ್ತಾರೆ, ಸೊ ಕುಡಿಯೋದು ನಿಲ್ಲಿಸಿ ಅಂತ ಹೇಳಿ ಫಸ್ಟು ನಿಲ್ಲಿಸ್ಬಿಡಿ ನೀವು, ನಿಮ್ಮ ಲೈಫ್ ಸೂಪರ್ಬ್ ಆಗಿರುತ್ತೆ. ಅದೊಂದರಿಂದನೇ ತುಂಬ ಜಗಳಗಳಾಗ್ತಾ ಹೋಗುತ್ತೆ. ಆಮೇಲೆ ಹೇಳಿದ್ನಲ್ಲ ಆವಾಗಲೇ, ಚಪ್ರಿ ಹುಡುಗರದು ಕ್ಯಾರೆಕ್ಟರ್ಸ್ Smoking, drinking, ganja, online bettings. Online bettings ಅಂದರೆ ಎಲ್ಲನೂ, online game, online betting, IPL betting ಏನೇನಿದೆ ಎಲ್ಲನೂ. ಈ ಚಪ್ರಿ ಕ್ಯಾರೆಕ್ಟ್ರೆಲ್ಲ ಬಿಟ್ಬಿಡಿ. ಇಷ್ಟೇ ಐದೇ ಬಿಡಬೇಕಾಗಿರೋದು, ಇನ್ನೇನೂ ಅಲ್ಲ, ಓಕೆನಾ? ಇದನ್ನೇ ಒಂದು ಹೆಣ್ಣು ಗಂಡನಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಮತ್ತು ಪ್ರೀತಿ ಮಾಡಿ, ಇಬ್ಬರು ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಪ್ರೀತಿ ಮಾಡಿ, ಒಬ್ರಿಗೊಬ್ರು ಪ್ರೀತಿ ಕೊಡಿ. It makes your life more beautiful. ಇರೋ ಅಷ್ಟು ದಿನ ಚೆನ್ನಾಗಿರಿ. ಇನ್ಸ್ಟಾಗ್ರಾಮ್ ನೋಡ್ಬಿಟ್ರಂತೂ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಅದರಲ್ಲಿ ಕೆಲವೊಂದು ಪೋಸ್ಟ್ ಅಥವಾ ಸ್ಟೋರೀಸು ತುಂಬ ಬೇಗನೆ ಒಬ್ರನ್ನೊಬ್ರನ್ನ ಕಳ್ಕೊಂಬಿಟ್ಟಿರ್ತಾರೆ ಪಾರ್ಟ್ನರ್ಸ್ನ. ಸೊ ಅದನ್ನೆಲ್ಲ ನೋಡಿದಾಗ ಇಷ್ಟೇನಾ, ಹೆಂಗಾಗೋಯ್ತು ಇವ್ರ ಲೈಫಲ್ಲಿ ಅಂತ ಅನಿಸುತ್ತೆ, ಬೇಜಾರಾಗುತ್ತೆ ಅಲ್ವಾ? ಅದರಿಂದ ಈ ಎಷ್ಟು ದಿನ ಇರ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ, ಓಕೆನಾ? ಅದರಿಂದ ಖುಷಿ ಖುಷಿಯಾಗಿರಿ, ಇರೋ ಗಂಟ ಖುಷಿಯಾಗಿರಿ. ಸೊ ಇವತ್ತು ಇಷ್ಟು ವಿಡಿಯೋ. ಸೊ ಇವತ್ತು ಈ ವಿಡಿಯೋದಲ್ಲಿ ಇಷ್ಟು ವಿಡಿಯೋಗಳು ಡಿಸ್ಕಸ್ ಮಾಡಿದ್ದೀವಿ. ನನಗೆ ಗೊತ್ತಿರೋ ಅಂಥ ಪಾಯಿಂಟ್ಸ್ಗಳನ್ನ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Channel subscribe ಮಾಡ್ಕೊಳ್ಳಿ. ಧನ್ಯವಾದಗಳು.